ಸರ್ವರಿಗೂ ನಮಸ್ಕಾರಗಳು. ಬ್ರಹ್ಮರ್ಷಿ ದೈವರಾತರ ಜಯಂತಿ 2025ರ ಶುಭಾಶಯಗಳು. ತಸ್ಯ ದ್ವೀಪಸ್ಯ ವೈ ಪೂರ್ವೇ ತೀರೆ ನದ ನದೀಪತೆ ಗೋಕರ್ಣ ನಾಮಧೇಯಸ್ಯ ಶಂಕರಸ್ಯಾಲಯಂ ಮಹತ್. ಪುರಾಣ ಪ್ರಸಿದ್ಧವಾದ ಪರಶುರಾಮ ಸೃಷ್ಟಿಯಾದ ಶ್ರೀ ಕ್ಷೇತ್ರ ಗೋಕರ್ಣದಲ್ಲಿ ಜನಿಸಿ ನಮ್ಮ ಕಲಿಯುಗದಲ್ಲಿ ಕಂಡುಬಂದ ಅಪರೂಪದ ಮಂತ್ರದ್ರಷ್ಟಾರ ಬ್ರಹ್ಮರ್ಷಿ ದೈವರಾತರ ಚರಣ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ ಅವರ ಕುರಿತು ನಾನು ತಿಳಿದುಕೊಂಡಿರುವ ಕೆಲವು ವಿಷಯಗಳನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲು ಬಯಸುತ್ತೇನೆ. ವೇದ ಕಾಲದಲ್ಲಿ ಮಹಾನ್ ಋಷಿಮುನಿಗಳಾದ ಗೌತಮ, ವಾಮದೇವ, ವೇಣ, ಗೃತ್ಸಮದ, ರೇಭ, ವಿಶ್ವಾಮಿತ್ರ ಮುಂತಾದವರು ವೇದ ಮಂತ್ರಗಳನ್ನು ಕಂಡವರು. ನಂತರ ಮಂತ್ರದುಷ್ಟರು ಹುಟ್ಟಲಾರರು ಎಂಬ ಭಾವನೆಯನ್ನು ಹುಸಿಯಾಗಿಸಿ ಕಲಿಯುಗದಲ್ಲಿ ವೇದ ಮಂತ್ರಗಳನ್ನು ಕಂಡು ದೃಷ್ಟಾರ ಎನಿಸಿಕೊಂಡವರು ಬ್ರಹ್ಮರ್ಷಿ ದೈವರಾತರು. ಗೋಕರ್ಣ ನಾಮ ವಿಖ್ಯಾತಂ ಕ್ಷೇತ್ರ ಸರ್ವಸುರಾಚಿತಂ ಸಾರ್ಧಯೋಜನ ವಿಸ್ತಾರಂ ತೀರೆ ಪಶ್ಚಿಮ ವಾರಿದೆ ಶ್ರೀ ಚಂದ್ರಶೇಖರಂ ವಂದೇ ಪಾರ್ವತಿ ರಮಣಂ ವಿಭು ಮಹಾಬಲತಿ ವಿಖ್ಯಾತಂ ಗೋಕರ್ಣೇಶಂ ನಮಾಮ್ಯಹಂ. ಶತಶತಮಾನಗಳಿಂದ ವೇದ ವಾಂಗ್ಮಯದ ಅವಿಚ್ಛಿನ್ನವಾದ ಬೋಧನಾ ಪರಂಪರೆ, ವೇದೋದಿತವಾದ ಕರ್ಮಾನುಷ್ಠಾನಗಳಿಗೆ ಆಶ್ರಯವಾದ ಪವಿತ್ರ ಕ್ಷೇತ್ರ ಗೋಕರ್ಣ ಬ್ರಹ್ಮರ್ಷಿ ದೈವರಾತರ ಜನ್ಮಸ್ಥಾನ. ಇಂತಹ ಕ್ಷೇತ್ರದಲ್ಲಿ ವೇದವಿದ ವಿಘ್ನೇಶ್ವರ ನಾಗವೇಣಿ ಭಟ್ಟರ ಮಗನಾಗಿ 4-1-1882ರಲ್ಲಿ ಜನಿಸಿದ ಇವರ ಮೊದಲ ಹೆಸರು ಗಣೇಶ. ತಂದೆಯಿಂದಲೇ ಋಗ್ವೇದದ ಸುಶಾಖಾಧ್ಯಯನವನ್ನು ಆರಂಭಿಸಿದರು. ಮದುವೆಯ ಮೊದಲೇ ಮಹಾರಾಷ್ಟ್ರಕ್ಕೆ ಹೋಗಿ ಸಂತ ರಾಮದಾಸರ ಶಿಷ್ಯರಾಗಿ 2 ವರ್ಷಗಳ ಕಾಲ ಉಜ್ಜಯಿನಿ ಮತ್ತಿತರ ಕ್ಷೇತ್ರಗಳನ್ನು ಸುತ್ತಿ ರಾಮದಾಸರ ನಿಧನಾನಂತರ ಮತ್ತೆ ಗೋಕರ್ಣಕ್ಕೆ ಮರಳಿದರು. ನಂತರ ಮದುವೆಯೂ ಆಯಿತು. ಅವರ ಪತ್ನಿಯ ಮೊದಲ ಹೆಸರು ವರಮಹಾಲಕ್ಷ್ಮಿ. ಇದನ್ನು ಅವರು ಶ್ರದ್ಧಾದೇವಿ ಎಂದು ಬದಲಿಸಿದರು. ಅವರ ಮಗ ವೇದಶ್ರವ. ಕೆಲ ಕಾಲದ ನಂತರ ಟೇಂಬೆ ವಾಸುದೇವಾನಂದ ಸ್ವಾಮಿಗಳ ಸಂಪರ್ಕಕ್ಕೆ ಬಂದು ಅವರಿಂದ ದತ್ತಾತ್ರೇಯನ ದ್ವಾದಶಾಕ್ಷರಿ ಮಂತ್ರೋಪದೇಶ ಪಡೆದು ಉಜ್ಜಯಿನಿಯಲ್ಲಿ ಹಠಯೋಗ ಸಾಧನೆಗೈದರು. ಅಲ್ಲಿಂದ ವಾರಣಾಸಿಗೆ ಹೋಗಿ ತರ್ಜ ವೇದಾಂತಶಾಸ್ತ್ರ ವ್ಯಾಕರಣಾದಿಗಳ ಅಧ್ಯಯನ ಮಾಡಿದರು. ಮುಂದೆ ಅರುಣಾಚಲಕ್ಕೆ ಹೋಗಿ ರಮಣ ಮಹರ್ಷಿಗಳ ಆಶೀರ್ವಾದವನ್ನು ಪಡೆದರು. ಅವರನ್ನು ನೋಡುತ್ತಿದ್ದಲೇ ನಿಂತಲ್ಲೇ 8 ಶ್ಲೋಕಗಳುಳ್ಳ ಶ್ರೀ ರಮಣ ವಿಭರ್ಷ್ಯಷ್ಟಕವನ್ನು ರಚಿಸುತ್ತಾರೆ. ಅಲ್ಲಿ ಅವರಿಗೆ ಗುರುಗಳಾದ ಕಾವ್ಯಕಂಠ ಗಣಪತಿ ಮುನಿಗಳು ದೊರಕುತ್ತಾರೆ. ಅವರು ಮಹಾ ತಪಸ್ವಿಗಳು ಮತ್ತು ಪ್ರಕಾಂಡ ಪಂಡಿತರು. ಇವರೊಂದಿಗೆ ಪಡವೇಟ ಗ್ರಾಮದ ರೇಣುಕಾಂಬ ಮಂದಿರದಲ್ಲಿ ಧ್ಯಾನಸ್ಥರಾಗಿ ಕುಳಿತಿರುವಾಗ 10ನೆಯ ದಿನ ಅವರ ಬಾಯಿಂದ ಛಂದೋಬದ್ಧವಾದ ಮಂತ್ರ ಶ್ಲೋಕಗಳು ಬಂದವು. ಅಲ್ಲೇ ಇದ್ದ ಗಣಪತಿ ಮುನಿಗಳು ಚಕಿತರಾದರು. 16 ದಿನಗಳ ಕಾಲ ಅವರ ಬಾಯಿಂದ ಬಂದ ಋಗ್ವೇದ ಮಂತ್ರಗಳನ್ನು ಗಣಪತಿ ಮುನಿಗಳು ಹಿಡಿದಿಟ್ಟುಕೊಂಡರು. Gokarna ತೀರದಲ್ಲಿ ತಮ್ಮ ಆಶ್ರಮವನ್ನು ಕಟ್ಟಿಕೊಂಡು ಅಲ್ಲಿ ನೆಲೆಸಿದ ಇವರು ಮಿಶ್ರಕರ್ಣಿ ಯಜುರ್ವೇದವನ್ನು ಒಂದು ಶುದ್ಧ ಕ್ರಮವಾಗಿ ಜೋಡಿಸಿದ್ದು ಗಮನಾರ್ಹವಾಗಿದೆ. ಇದು ಮೂಲ ಯಜುರ್ವೇದ ಸಂಹಿತೆ ಎಂದು 1973ರಲ್ಲಿ ಬನಾರಸ್ ವಿಶ್ವವಿದ್ಯಾಲಯದಿಂದ ಪ್ರಕಟಗೊಂಡಿದೆ. 1975ರಂದು ಆಗಸ್ಟ್ 13ರಲ್ಲಿ ಶ್ರಾವಣ ಶುದ್ಧ ಅಷ್ಟಮಿಯಂದು ಬ್ರಹ್ಮರ್ಷಿ ದೈವರಾತರು ಮಂತ್ರಾಧೀನರಾದರು ಎನ್ನುತ್ತಾ ಸರ್ವರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.